ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಈ ಬಾರಿಯ ಬಿಗ್ ಬಾಸ್ನ ನಿರೂಪಕರಾಗಿ ಕಿಚ್ಚ ಸುದೀಪ್ ರವರು ಇರ್ತಾರಾ ಇಲ್ವಾ ಎಂಬುವಂತಹ ಒಂದು ಪ್ರಶ್ನೆಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿತ್ ಪ್ರೂಫ್ನ ಜೊತೆಗೆ ಉತ್ತರವನ್ನು ಕೊಡ್ತೀನಿ. ಆ್ಯಂಡ್ ಇನ್ನು ಬಿಗ್ ಬಾಸ್ನ ಬಗ್ಗೆ ಏನೆಲ್ಲ ಅಪ್ಡೇಟ್ಗಳು ಇದೆ ಅಂತ ಸೊ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸ್ಕಿಪ್ ಮಾಡದಂತೆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇವಾಗ ಎಲ್ಲರೂ ಕೂಡ ಇಲ್ಲಿ ಕೇಳ್ತಾ ಇರೋದು ಈ ಬಾರಿಯ ಬಿಗ್ ಬಾಸ್ ನಿರೂಪಣೆ ಕಿಚ್ಚ ಸುದೀಪ್ ರವರು ಮಾಡ್ತಾರ ಅಂತ. ಸೊ ಆಲ್ರೆಡಿ ಇದೀಗ ಕಲರ್ಸ್ ಕನ್ನಡ ವಾಹಿನಿಯಿಂದ ಈ ಬಾರಿಯ ಬಿಗ್ ಬಾಸ್ನ ಲೋಗೋ ಕೂಡ ಇದೀಗ ರಿಲೀಸ್ ಆಗಿದೆ. ಇನ್ನು ಪ್ರೋಮೋ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಇನ್ನು ಈ ಮಧ್ಯದಲ್ಲಿ ಈ ಬಾರಿಯ ನಿರೂಪಣೆ ಕಿಚ್ಚ ಸುದೀಪ್ ರವರು ಮಾಡ್ತಾರಾ ಇಲ್ವಂತಹ ಒಂದು ಪ್ರಶ್ನೆ ಇದೀಗ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಸೊ ಇವಾಗ ಇದಕ್ಕೆ ಉತ್ತರ ಕೂಡ ಸಿಕ್ಕಿದೆ. ಸೊ ಆ ಉತ್ತರವನ್ನು ನೀವು ನೋಡಿದ ನಂತರ ನಿಮಗೆ ಗೊತ್ತಾಗತ್ತೆ ಸೊ ಯಾರು ಈ ಬಾರಿಯ ನಿರೂಪಣೆ ಮಾಡ್ತಾರೆ ಅಂತ. Bigg Boss Kannada ಸೀಸನ್ 10 ಯಶಸ್ಸು ಕಂಡಿತ್ತು. ಇನ್ನು ನಿರೂಪಕ ಸುದೀಪ್ ರವರು ಸಿನಿಮಾ ಕೆಲಸಗಳಲ್ಲಿ ಈ ಒಂದು ಶೋನ ಅಡಚಣೆಯೂ ಕೂಡ ಉಂಟಾಗಿತ್ತು. ಎಲ್ಲೇ ಇದ್ರೂ ಕೂಡ ಬಿಗ್ ಬಾಸ್ಗಾಗಿ ಅವರು ಬೆಂಗಳೂರಿಗೆ ಬರಬೇಕಿತ್ತು. ಇನ್ನು ಈ ಬಾರಿ ಅವರು 2-3 ಸಿನಿಮಾಗಳನ್ನು ಒಟ್ಟಿಗೆ ಶೂಟಿಂಗನ್ನು ಮಾಡುವ ಆಲೋಚನೆಯಲ್ಲಿ ಇದ್ದಾರೆ. ಹೀಗಾಗಿ ಅವರು ಬಿಗ್ ಬಾಸ್ನಿಂದ ಹೊರಕ್ಕೆ ನಡೆಯಲಿದ್ದಾರೆ ಎನ್ನಲಾಗ್ತಾ ಇತ್ತು. ಆದರೆ ಇವಾಗ ಅದು ಆ ರೀತಿ ಆಗಿಲ್ಲ. ಬಿಗ್ ಬಾಸ್ ಸೀಸನ್ 11 ಅವರೇ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಇವಾಗ ತುಂಬ ಜನ ಇಲ್ಲಿ ಕೇಳ್ಬೋದು, ಇದನ್ನು ನಾವು ಯಾವ ರೀತಿ ನಂಬೋದು ಅಂತ. ಬಟ್ ಇಲ್ಲಿ ಕಲರ್ಸ್ ಕನ್ನಡ ವಾಹಿನಿಯ ಕಡೆಯಿಂದ ಈ ಬಾರಿಯ ಲೋಗೋ ಕೂಡ ಇದೀಗ ರಿಲೀಸ್ ಆಗಿದೆ. ಇನ್ನು ಕಲರ್ಸ್ ಕನ್ನಡ ತಮ್ಮ ಒಂದು ಅಫಿಷಿಯಲ್ ಪೇಜ್ನಲ್ಲಿ ಈ ಒಂದು ಲೋಗೋ ಕೂಡ ರಿಲೀಸ್ ಆಗಿದೆ. ಇನ್ನು ವಾಹಿನಿಯ ಲೋಗೋವನ್ನು ರಿಲೀಸ್ ಮಾಡಿಬಿಟ್ಟು ಅಲ್ಲಿ ಹ್ಯಾಶ್ ಟ್ಯಾಗ್ನಲ್ಲಿ ಕಿಚ್ಚ ಸುದೀಪ್ ಅಂತ ಒಂದು ಹ್ಯಾಶ್ ಟ್ಯಾಗನ್ನು ಕೂಡ ಅವರು ಯೂಸ್ ಮಾಡಿದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಈ ಬಾರಿಯೂ ಕೂಡ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡ್ತಾರೆ ಅಂತ. ಇನ್ನು ಬಾಕಿ ಉಳಿದಂತೆ ಬಿಗ್ ಬಾಸ್ನ ಬಗ್ಗೆ ಏನೆಲ್ಲ ಅಪ್ಡೇಟ್ಗಳು ಇದೆ ಅಂತ ಇದೀಗ ನೋಡ್ತಾ ಹೋದರೆ ಸೆಪ್ಟೆಂಬರ್ 6ರಂದು ಪ್ರೋಮೋ ಶೂಟಿಂಗ್ ಕೂಡ ಇದೀಗ ಶೆಡ್ಯೂಲ್ ಫಿಕ್ಸ್ ಆಗಿದೆ. ಸೊ ಸುದೀಪ್ ರವರು ಕೂಡ ಆ ಒಂದು ಪ್ರೋಮೋ ಶೂಟ್ನಲ್ಲಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇನ್ನು ಪ್ರೋಮೋ ಯಾವಾಗ ರಿಲೀಸ್ ಆಗತ್ತೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಸೆಪ್ಟೆಂಬರ್ 14ರಂದು ಪ್ರೋಮೋ ಕೂಡ ಇದೀಗ ರಿಲೀಸ್ ಆಗುತ್ತೆ. ಆ್ಯಂಡ್ ಇನ್ನು ಬಿಗ್ ಬಾಸ್ ಯಾವಾಗಿಂದ ಆರಂಭ ಆಗತ್ತೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಬಂದಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ಸೆಪ್ಟೆಂಬರ್ 29ರಿಂದ ಈ ಬಾರಿಯ ಬಿಗ್ ಬಾಸ್ ರಿಲೀಸ್ ಆಗತ್ತೆ ಎಂಬ ಕೆಲವೊಂದು ಮಾಹಿತಿಗಳು ಇದೀಗ ತಿಳಿದು ಬಂದಿದೆ. ಸೊ ಇದಿಷ್ಟು ಬಿಗ್ ಬಾಸ್ನ ಬಗ್ಗೆ ಇದ್ದಂತಹ ಕೆಲವೊಂದು ಅಪ್ಡೇಟ್ಗಳಾಗಿದೆ. ಸೊ ಇನ್ನು ಈ ಬಾರಿಯೂ ಕೂಡ ಕಿಚ್ಚ ಸುದೀಪ್ ರವರೇ ಈ ಒಂದು ಸೀಸನ್ನ ನಿರೂಪಣೆ ಮಾಡ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಕಂಪ್ಲೀಟ್ ಪ್ರೂಫ್ನ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋನ ಆದಷ್ಟು ನಿಮ್ಮ ಒಂದು ಸ್ನೇಹಿತರ ಜೊತೆ ಹಾಗೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಆದಷ್ಟು ವಿಡಿಯೋನ ನೀವು ಶೇರ್ ಮಾಡಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.